ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಸಿಹಿ ಕುಂಬಳಕಾಯಿ ಪಲ್ಯವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಂತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಸ್ನೇಹಿತರೆ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ತುಂಬ ಹಿಂದೆ ಕೇಳಿದರು ಒಬ್ಬರು ವ್ಯೂವರು, ನನಗೆ ತೋರಿಸೋದಕ್ಕಾಗಿರಲಿಲ್ಲ. ಈಗ ಸಮಯ ಬಂದಿದೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಸ್ನೇಹಿತರೆ ನೋಡಿರಿ, ಈ ಥರ ಸಿಪ್ಪೆಯನ್ನು ತೆಕ್ಕೊಂಡ್ಬಿಟ್ಟು ನಾವು ಕುಂಬಳಕಾಯನ್ನು ನೀಟಾಗಿ ಹೆಚ್ಕೋಬೇಕು. ಕೆಲವೊಬ್ಬರು ದಪ್ಪ ದಪ್ಪ ಹೋಳುಗಳನ್ನು ಮಾಡಿಕೊಂಡು ಪಲ್ಯ ಮಾಡ್ತಾರೆ. ಈ ಮಠಗಳಲ್ಲೆಲ್ಲ ನೀವು ನೋಡಿರ್ಬೋದು, ಮೇಲೆ ಎಲೆಯಲ್ಲಿ ಹಾಕಿರ್ತಾರಲ್ವ, ಆ ಥರನೂ ಮಾಡ್ಕೋಬೋದು. ನಾನಿಲ್ಲಿ ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡಿ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಈ ಥರನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ಲ ಸಿಹಿ ಕುಂಬಳಕಾಯನ್ನು ಹೆಚ್ಕೊಂಡ್ಬಿಡ್ಬೇಕು. ತುಂಬ ಸಿಂಪಲ್ಲಾಗಿ ಮಾಡ್ಬೋದು ಸ್ನೇಹಿತರೆ. ಇದೇನು ತುಂಬ ಬೇಯಿಸೋ ಅಷ್ಟು ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ರಿ, ನಾನು ಎಲ್ಲ ಸಿಹಿ ಕುಂಬಳಕಾಯಿನ ನೀಟಾಗಿ ಹೆಚ್ಕೊಂಡಿದ್ದೀನಿ. ಬೀಜ ಎಲ್ಲ ತೆಕ್ಕೊಂಡು ಹೆಚ್ಕೊಂಡ್ಬಿಡಬೇಕು. ಈಗ ಒಂದು ದಪ್ಪ ಬಾಣಲಿಯನ್ನು ಇಟ್ಟಿದ್ದೀನಿ. ಇದಕ್ಕೆ 1 ಚಮಚ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ 1 ಚಮಚ ಸಾಸಿವೆ, ಹಾಗೆಯೇ 1 ಚಮಚ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿಬೇಕು. ಆಮೇಲೆ 1 ಚಮಚ ಆಗಷ್ಟು ಕಡಲೆಬೇಳೆ, ಉದ್ದಿನಬೇಳೆಯನ್ನು ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿನೇ ಇದ್ದರೆ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಸಹ ಚೆನ್ನಾಗಿ ತೊಳೆದು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಯಾವಾಗಲೂ ಚೆನ್ನಾಗಿ ತೊಳಿಬೇಕು ಸ್ನೇಹಿತರೆ, ತೊಳೆದೇ ಉಪಯೋಗಿಸ್ಬೇಕು. ಆಮೇಲೆ ಒಂದು ಸ್ವಲ್ಪ ಇಂಗು, ಅರಿಶಿನ ಪುಡಿ ಹಾಕಿದ್ದೀನಿ. ಈಗ ನಾನು ಹೆಚ್ಕೊಂಡಿರೋಂಥ ಸಿಹಿ ಕುಂಬಳಕಾಯಿನ ಹಾಕ್ತಾಯಿದ್ದೀನಿ ನೋಡಿರಿ. ಈ ಥರ ಹಾಕಿ ಚೆನ್ನಾಗಿ ಒಂದು ಸಲ ಕಲಿಸ್ಬಿಡಬೇಕು. ಹೀಗೆ ಚೆನ್ನಾಗಿ ಕಲಸಿದ ಮೇಲೆ ನಾವು ಒಂದು ಸ್ವಲ್ಪ ನೀರನ್ನು ಚುಮುಕಿಸ್ಬೇಕು. ಈ ಥರ ನೀರು ತುಂಬ ಹಾಕೋದಕ್ಕೆ ಹೋಗಬೇಡ್ರಿ, ಮತ್ತು ಕುಕ್ಕರಲ್ಲೂ ಸಹ ಇಟ್ಟು ಬೇಯಿಸ್ಬೇಡ್ರಿ. ತುಂಬ ಬೇಗನೆ ಬೇಯುತ್ತೆ, ತುಂಬ ಮೆತ್ತಗಾಗ್ಬಿಡುತ್ತೆ. ನೀರು ಜಾಸ್ತಿ ಹಾಕಿಬಿಟ್ರೆ ಪಲ್ಯ ಎಲ್ಲ ನಿಮಗೆ ಪಿತ ಪಿತ ಅನಿಸ್ಬಿಡುತ್ತೆ. ಸ್ವಲ್ಪ ಡ್ರೈ ಆಗಿರಬೇಕು ಅಂದರೆ ಇದೇ ಥರನೇ ಮಾಡಿಕೊಡ್ರಿ ಸ್ನೇಹಿತರೆ. ನೋಡಿರಿ, ತುಂಬ ಚೆನ್ನಾಗಿ ಬೆಂದಿದೆ. ನಾನು ನೀರು ಜಾಸ್ತಿ ಹಾಕೇ ಇಲ್ಲ, ಸುಮ್ಮನೆ ಚುಮುಕ್ಸಿದ್ದು ಅಷ್ಟೇ. ನೋಡಿರಿ, ಈಗ ತೋರಿಸ್ತೀನಿ ನಿಮಗೆ. ಹೀಗೊಂದು ಚೂರು ಹಿಂಗೆ ಅಂದು ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ತುಂಬ ಚೆನ್ನಾಗಿ ಬೆಂದಿದೆ ಅಂತ. ಇಷ್ಟು ಬೆಂದರೆ ಸಾಕು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣಂತೆ. ಇದು ರೊಟ್ಟಿಗೆ, ಅನ್ನಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಚಪಾತಿಗಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ. ಇಲ್ಲಿ ನಾನು 1 ಚಮಚ ಆಗಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹೆಚ್ಕೊಂಡು ಒಗ್ಗರಣೆಯಲ್ಲಿ ಹಾಕ್ಕೋಬೋದು, ಯಾವುದಾದ್ರೂ ಬಳಸ್ಕೋಬೋದು ಸ್ನೇಹಿತರೆ. 1 ಚಮಚ ಆಗಷ್ಟು ಹುಳಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಧನಿಯಾ ಪುಡಿ ಸಹ ಸೇರಿಸ್ಕೋಬೋದು. ಮತ್ತು ಇಲ್ಲಿ ಕಾಯಿ ತುರಿ, ಸ್ವಲ್ಪ ಜಾಸ್ತಿನೇ ಕಾಯಿ ತುರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಹೆಚ್ಕೊಂಡು ಹಾಕಿದ್ದೀನಿ. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ಲಾಗಿ ನಾವು ಸಿಹಿ ಕುಂಬಳಕಾಯಿ ಪಲ್ಯವನ್ನು ಮಾಡ್ಕೋಬೋದು. ನೀವು ಧನಿಯಾ ಪುಡಿ ಬೇಡ ಅಂದರೆ ಪಲ್ಯದ ಪುಡಿ ಅಂತ ಮಾಡ್ಕೊತೀವಲ್ವ, ಅದನ್ನು ಸಹ ಹಾಕ್ಬೋದು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ತೆಗೆದುಬಿಟ್ರೆ ಆಯಿತು ಸ್ನೇಹಿತರೆ. ತುಂಬ ರುಚಿಯಾಗಿರುತ್ತೆ ಚಪಾತಿಗೆ, ಆಮೇಲೆ ಜೋಳದ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಸ್ನೇಹಿತರೆ. ನಾನು ಇದನ್ನೇ ಮಾಡಿದ್ದೆ ಜೋಳದ ರೊಟ್ಟಿಗೆ. ಸಿಹಿ ಕುಂಬಳಕಾಯಿ ಪಲ್ಯ ಮತ್ತು ಅವರೆಕಾಳು ಗುಗ್ಗರಿ, ಕೆಲವೊಬ್ಬರು ಉಸ್ಲಿ ಅಂತ ಸಹ ಅಂತಾರೆ ನೋಡಿರಿ. ಬೇಯಿಸಿದ್ದು ಅವರೆಕಾಯಿ ಗುಗ್ಗರಿ ಮಾಡಿದ್ದೆ ಮತ್ತು ಜೋಳದ ಭಕ್ರಿ, ಒಳ್ಳೆ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.